ಮೀಟಿಂಗ್. ಈಗಾಗಲೇ ಮಾಧ್ಯಮದಲ್ಲಿ ನೀವೆಲ್ಲ ಬಹಳಷ್ಟು ಪಬ್ಲಿಸಿಟಿ ಕೊಟ್ಟಿದ್ದೀರಿ. ಆದರೂ ಒಂದು ವಿಷಯ ನಿಮ್ಮೊಡನೆ ಸೇರ್ಕೊಂಡು ಹಂಚಿಕೊಳ್ಳುವ ಅಂತ ಹೇಳಿ ಒಂದು ತುರ್ತಾಗಿ ಕರೆದಂತ ಮೀಟಿಂಗ್. ಕರ್ನಾಟಕ ಬ್ಯಾಂಕಿನ ಬಗ್ಗೆ ನಿಮಗೆ ಬಹಳಷ್ಟು ವಿಷಯ ಗೊತ್ತೇ ಇದೆ. ಆದರೂ ಒಂದು ವಿಷಯ ಹೇಳುವ ಅಂತ ಹೇಳ್ಕೊಂಡು, ನನಗೆ ನನ್ನ ಜೀವನದ ಒಂದು ಬಹಳ ಸುದಿನ ಅಂತ ನಾನು ಹೇಳ್ತೇನೆ. ಯಾಕೆ ಹೇಳಿದ್ರೆ, ನಮ್ಮ ಖಾಸಗಿ ಕ್ಷೇತ್ರದ ಒಂದು ಪ್ರತಿಷ್ಠಿತ ಬ್ಯಾಂಕ್ ಕರ್ನಾಟಕ ಬ್ಯಾಂಕ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭಗೊಂಡು ಇಂದಿಗೆ ಸುಮಾರು ನೂರ ಒಂದು ವರ್ಷಗಳು ಒಂದು ಹಿಸ್ಟ್ರಿ ಇರುವಂತಹ ಬ್ಯಾಂಕ್. ಈ ನಿಮಗೆ ಗೊತ್ತಿರುವ ಹಾಗೆ ಮಂಗಳೂರಿನಲ್ಲಿ ಸುಮಾರು ಐದು ಬ್ಯಾಂಕ್ಗಳು ಹುಟ್ಟಿ ಬೆಳೆದು ರಾಷ್ಟ್ರಾದ್ಯಂತ ಹಮ್ಮಿಕೊಂಡಿದೆ. ನಮ್ಮ ಕರ್ನಾಟಕ ಬ್ಯಾಂಕ್ ಕೂಡ ಅದೇ ರೀತಿಯಲ್ಲಿ ನೂರ ಒಂದು ವರ್ಷಗಳ ಇತಿಹಾಸ ಒಂದು ಹೊಂದಿ ಇಂದು ನೂರನೇ ಎರಡು ನೂರ ಎರಡನೇ ವರ್ಷದಲ್ಲಿ ಕಾಲಿಟ್ಟಿದ್ದೇವೆ. ಇಂತಹ ಒಂದು ಸಂದರ್ಭದಲ್ಲಿ ನನ್ನ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನನ್ನ ಜರ್ನಿ ಕರ್ನಾಟಕ ಬ್ಯಾಂಕಿನಿಂದ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕ್ಲರ್ಕ್ ಆಗಿ ಪ್ರಾರಂಭ ಆಗುವುದರೊಂದಿಗೆ ಆಗಿ ಸುಮಾರು ಮೂವತ್ತೆಂಟು ವರ್ಷಗಳ ಸೇವೆ ಸಲ್ಲಿಸುವ ಒಂದು ನನಗೆ ಸೌಭಾಗ್ಯ ಕೂಡಿ ಬಂತು. ಅಂತ ಒಂದು ಸಂದರ್ಭದಲ್ಲಿ ಮಂಗಳೂರಿನ ನನ್ನ ಈ ಒಂದು ಪ್ರಯಾಣ ಪ್ರಾರಂಭ ಆಗಿ ಭಾರತದಾದ್ಯಂತ, ಮುಖ್ಯವಾಗಿ ಮಂಗಳೂರು, ಬೆಂಗಳೂರು, ಮುಂಬೈ ಹಾಗೂ ಡೆಲ್ಲಿ ಇಂಥ ಕ್ಷೇ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕೆಪಾಸಿಟಿಯಲ್ಲಿ ಕೆಲಸ ಮಾಡುವಂತಹ ಒಂದು ಸುಯೋಗ ಒದಗಿ ಬಂತು. ಅದರಂತೆ ಎಲ್ಲರಿಗೂ ಅಪ್ಲಿಕೇಬಲ್ ಆಗುವ ಹಾಗೆ ನಾನು ಕೂಡ ಅರವತ್ತು ವರ್ಷದಲ್ಲಿ ನಿವೃತ್ತಿ ಹೊಂದಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನಾನು ಬ್ಯಾಂಕಿಂದ ಬಿಡುಗಡೆ ಹೊಂದಿ ಇವತ್ತು ಪುನಃ ನನಗೆ ಆ ಭಾಗ್ಯ ಹಾಗೂ ನಿಮ್ಮನ್ನೆಲ್ಲ ನೋಡುವಂತ ಸುಯೋಗ ಬಂತು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ಇಂಥ ಒಂದು ಸಂದರ್ಭದಲ್ಲಿ ಇಂದಿನ ದಿನ ನಾನು ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಮುಖ್ಯ ಕಾರ್ಯನಿರ್ವಾಹಕನಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದೇನೆ ಹೇಳುವಂತಹದ್ದು ಒಂದು ಹೆಮ್ಮೆಯ ವಿಷಯ. ನಿಮ್ಮನ್ನೆಲ್ಲ ಕರೆದು ಈ ವಿಷಯ ಹಂಚಿಕೊಂಡೆ. ಯಾಕಂತ ಹೇಳಿದ್ರೆ ಮಾಧ್ಯಮ ಮಿತ್ರರು ನಮಗಾಗಿ ಬಹಳ ಒಳ್ಳೆಯ ಕೆಲಸ ಪ್ರಚಾರ ಎಲ್ಲ ಕೊಡ್ತಾ ಇರೋದ್ರಿಂದ ಈ ಒಂದು ಶಾರ್ಟ್ ನೋಟಿಸ್ ನಲ್ಲಿ ನಿಮ್ಮನ್ನು ಕರೆದು ನಿಮ್ಮ ಮುಖಾಂತರ ಮಾತಾಡಬೇಕು ಅಂತ ಹೇಳುವ ಒಂದು ವಿಷಯ ನನಗೆ ಬಂದದ್ರಿಂದ ನಿಮ್ಮನ್ನೆಲ್ಲ ಇವತ್ತು ಕರೆದಿದ್ದೇನೆ. ಕರ್ನಾಟಕ ಬ್ಯಾಂಕ್ ನಿಮ್ಗೆ ಗೊತ್ತಿದ್ದ ಹಾಗೆ ಎಲ್ಲ ಬ್ಯಾಂಕಿನ ಹಾಗೆ ಮೇನ್ಲಿ ಮುಖ್ಯವಾಗಿ ಒಂದು ಸ್ಮಾಲ್ ಬಿಸ್ನೆಸ್ ಅಥವಾ ಎಗ್ರಿ ಇಂಥ ಒಂದು ಜನರ ಬೇಡಿಕೆಗೆ, ಬ್ಯಾಂಕಿಂಗ್ ಬೇಡಿಕೆಗೆ ಸ್ಪಂದನಗೊಂಡು ಪ್ರಾರಂಭ ಆಗಬೇಕು ಅಂತ ಹೇಳಿ ನಮ್ಮ ಪೂರ್ವಜರು ಸ್ಥಾಪಿಸಿದಂತಹ ಬ್ಯಾಂಕ್ ಇಂದು ಭಾರತದಾದ್ಯಂತ ಸುಮಾರು ಒಂಬೈನೂರ ಐವತ್ತಕ್ಕೂ ಮೀರಿ ಶಾಖೆಗಳನ್ನು ಹೊಂದಿ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷಕ್ಕೂ ಮೀರಿದ ಗ್ರಾಹಕರನ್ನು ಹೊಂದಿಕೊಂಡಿದೆ. ಇದು ಇಂದು ಭಾರತದಾದ್ಯಂತ ಬೆಳೆದು ಈ ಬೇರೆ ಬೇರೆ ಸೆಕ್ಟರ್ಗೆ ಬೇಕಾಗುವಂತ ಎಲ್ಲ ಫೈನಾನ್ಷಿಯಲ್ ನೀಡ್ಸ್ ಅನ್ನು ಕೊಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತು ನಿಮ್ಮನ್ನು ಕರೆದು ಹೇಳುವಂತ ವಿಷಯ ಇಷ್ಟೇ. ನಾನು ಇಂದು ಅಧಿಕಾರ ವಹಿಸಿಕೊಂಡಿದ್ದೇನೆ. ಸುಮಾರು ಗ್ಯಾಪಿನ ನಂತರ ಬಂದಿದ್ದೇನೆ. ಒಂದು ಹೊಸದಾಗಿ ಜಾಯಿನ್ ಆಗಿದೆ, ಆದ ಹಾಗೆ ಆಗಿದೆ. ಲಾಟ್ ಆಫ್ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲಿದೆ. ಇನ್ನೂ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಇವತ್ತೇ ಕಾರ್ಯ ತತ್ಪರನಾದ್ದರಿಂದ ಇನ್ನೂ ಜರ್ನಿ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದುಕೊಂಡಿದ್ದೇನೆ. ಸಮಾಜದ ಸೇವೆಗೆ ನನ್ನ ಒಂದು ಕೈಯಲ್ಲಿ ಏನಾಗ್ತದೆ ಅದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ದೇನೆ. ಈ ಎಲ್ಲ ದೃಷ್ಟಿಯಿಂದ ನಾನು ಪ್ರಪ್ರಥಮವಾಗಿ ನಮ್ಮ ಆಡಳಿತ ಮಂಡಳಿ, ಚೇರ್ಮನ್ ಅಂಡ್ the directors ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ regulator Reserve Bank of India ನನ್ನ ಹೆಸರನ್ನು ಅಪ್ರೂವ್ ಮಾಡಿದ್ದಕ್ಕೆ ಅವರಿಗೂ ನಾನು ಋಣಿ ಋಣಿಯಾಗಿದ್ದೇನೆ. ನನ್ನ ಕೈಯಲ್ಲಿ ಆದಂತಹ ಸಮಾಜಮುಖಿ ಸೇವೆಯನ್ನು ಮಾಡಿಕೊಂಡು ಮುಂದುವರಿಸಬೇಕಂತ ಹೇಳಿಕೊಂಡು ಒಂದು ಡಿಸೈಡ್ ಮಾಡಿ ಅಧಿಕಾರ ವಹಿಸಿಕೊಂಡಿದೆ. ಕರ್ಣಾಟಕ ಬ್ಯಾಂಕ್ ಈಗಾಗಲೇ ಸುಮಾರು ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಈ ಆಡಿಟೆಡ್ ರಿಸಲ್ಟ್ಸ್ ಎಲ್ಲ ಪಬ್ಲಿಷ್ ಆಗಿದೆ ಮಾರ್ಚಿದ್ದು. ಇದೆಲ್ಲ ಇರೋದ್ರಿಂದ ಕೆಳಗೆ ನಮ್ದೊಂದು ಶರ್ಟ್ ಪೀರಿಯಡ್ ಅಂತ ಏನು ಹೇಳ್ತೇವೆ, ಆ ವಿಷಯ ಸ್ಟಾಟಿಸ್ಟಿಕ್ ನಾನು ಈಗ ಏನೂ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಿಮ್ಮ ಒಂದು ಅಭಯಹಸ್ತ ನಮ್ಮ ಮೇಲೆ ಇರಲಿ, ಮಾಧ್ಯಮ ಮಿತ್ರರದು ನಮಗೆ ಇನ್ನೂ ಕೈಲಾದ ಸೇವೆ ಮಾಡುವಂತ ಅಧಿಕಾರ ಒಂದು ವ್ಯವಸ್ಥೆ ಇರಲಿ, ಅದನ್ನು ಮುಂದುವರಿಸಿಕೊಂಡು ಹೋಗುವಂತ ಒಂದು ಸೌಭಾಗ್ಯ ಸೌಭಾಗ್ಯ ಇರಲಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you very much. ಅಂತ ಹೇಳಿದ್ರೆ ಆಸ್ ಯೂಶುವಲ್ ಆಲ್ ಅಲಾಂಗ್ ನಾನು ತರ್ಟಿ ಏಟ್ ಇಯರ್ಸ್ ನೋಡಿದಂಥದ್ದು ಒಂದು ಗ್ರೋತ್, ನಮ್ಮ ಒಂದು ಟರ್ನ್ ಓವರ್ ಎಲ್ಲ ಇರುವಂಥದ್ದು. ಈಗಾಗಲೇ ಮಾರ್ಚಿನ ಫಿಗರ್ ನಿಮ್ಗೆ ಗೊತ್ತಿದೆ, ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಕೋಟಿಗಳ ವ್ಯವಹಾರ ಇತ್ತು. ಒಂದು ಎರಡು ಲಕ್ಷ ಕೋಟಿಯನ್ನು ಕ್ರಾಸ್ ಮಾಡ್ಕೊಳ್ಬೇಕಂತ ಹೇಳಿದ್ದೇವೆ. ಇದೆಲ್ಲ ಒಂದು ಎಲ್ಲ ನಾನಿನ್ನು ಫರ್ದರ್ ಡೀಟೇಲ್ಸ್ಗೆ ನಾನು ಹೋಗಬೇಕು. ಏನು ಪ್ರಯಾರಿಟಿ ಸೆಕ್ಟರ್ನಲ್ಲಿ ಇದೆ, ಅಗ್ರಿಕಲ್ಚರ್ ಇದೆ, ರಿಟೇಲ್ ಇದೆ, ಎಲ್ಲದಕ್ಕೂ ಒಂದೊಂದು ಟಾರ್ಗೆಟ್ ಅಂತಿದೆ. ನಾನು ಇನ್ನೂ ಸ್ವಲ್ಪ ಡೀಪ್ ಸ್ಟಡಿ ಮಾಡಿಕೊಂಡು ಅದರ ಬಗ್ಗೆ ನಿಮ್ಮ ಹತ್ರ ಪುನಃ ಬರ್ತೇನೆ ನಾನು. ಯಾಕಂದ್ರೆ ಇದೀಗ ಒಂದು ಅರ್ಜೆಂಟ್ ಆಗಿ ನಿಮಗೆ ಹೇಳುವ ಅಂತ ಹೇಳಿ ಕರೆದಿದ್ದು, ಇನ್ನೊಮ್ಮೆ ಇಂಥ ಪರಿಸ್ಥಿತಿ ಬಂದೇ ಬರ್ತದೆ ಕ್ವಾರ್ಟರ್ ರಿಸಲ್ಟ್ ಆದ ಕೂಡಲೇ. I will come with the details. ನಾನು ಮೂವತ್ತೆಂಟು ವರ್ಷಗಳ ಸುದೀರ್ಘ ಪ್ರಯಾಣದಲ್ಲಿ ನೋಡ್ಕೊಂಡು ಬಂದ ಹಾಗೆ ಹಾಗೆ ಇವತ್ತಿಗೆ ಕೂಡ ನಮ್ಮ ಗ್ರಾಹಕರಿಗಿರ್ಬೋದು, ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿ, ನಿಮಗೂ ನಾನು ಹೇಳ್ತಾ ಇದ್ದೇನೆ, ಬ್ಯಾಂಕಿನ fundamentals are very very strong. ಯಾವುದೇ ರೀತಿಯ ಭಯ ಪಡುವುದು ಅಥವಾ ಏನಾದರೂ ಸಂಶಯ ಪಡುವಂತ ಒಂದು ಯಾವುದೇ ಕಾರಣಕ್ಕೂ ಇಲ್ಲ. ನಾವು ಏನ್ ಹೇಳ್ತೇವೆ ಹೇಳಿದ್ರೆ, ಬೇರೆ ಬೇರೆ ರೇಷಿಯೋಗಳಿದೆ. ಅದರಲ್ಲಿ ಕ್ಯಾಪಿಟಲ್ ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಅಂತ ಹೇಳಿ ಇದೆ. ಅದು ಮಾರ್ಚಿನಲ್ಲಿ ಪಬ್ಲಿಷ್ ಆಗಿದೆ. ನಾನು ಈಗ ಯಾವ ನಂಬರು ಮಾತಾಡೋದಿಲ್ಲ, ಪಬ್ಲಿಷ್ ಆಗಿದೆ, ವೆಬ್ಸೈಟ್ನಲ್ಲಿ ಸಿಗ್ತದೆ. ಅದೆಲ್ಲ ನಮ್ಮ ಏನು ಮಿತಿ ಹೇಳಿದೆ, ಆ ಮಿತಿಗಿಂತ ಬಹಳ ಅದಕ್ಕಿಂತ ಜಾಸ್ತಿ ಆಗಿದೆ. ಆದ್ರಿಂದ ಆ ನೆಗೆಟಿವ್ ಪಬ್ಲಿಸಿಟಿ ಇರ್ಬೋದು ಅಥವಾ ಯಾವ ರೀಸನ್ನಿಂದ ಬಂತು ಗೊತ್ತಿಲ್ಲ, ಯಾವುದೇ ಇದ್ರೂ ಯಾವ ರೀತಿಯ ಭಯಪಡುವ ಅಗತ್ಯ ಇಲ್ಲ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಬಯಸ್ತೇನೆ. ಈ ವಿಲೀನಗೊಳ್ಳುವಂತ ಪ್ರಕ್ರಿಯೆ ಅಂತ ಹೇಳುವಂತಹದ್ದು ಸಾಧಾರಣ ನಾನು ಸರ್ವಿಸ್ನಲ್ಲಿ ಇರುವಾಗ ಕೂಡ ನಾನೇ ಅನುಭವಕ್ಕೆ ಅನುಭವಕ್ಕೆ ಬಂದಿ ಆ ಅದು ನನ್ನ ಅನುಭವಕ್ಕೆ ಬಂದಿದೆ. ಒಂದು ನಾಲ್ಕೈದು ಸಲ ಅಂತ ಸುದ್ದಿಗಳು ಪ್ರಸಾರಗೊಂಡಿತ್ತು. ಆದ್ರೆ ನಮ್ಮಲ್ಲಿ ಯಾವುದೇ ಪ್ರಮೋಟರ್ಸ್ ಗ್ರೂಪ್ ಯಾವುದೂ ಇಲ್ಲ. ಎಲ್ಲ ಪಬ್ಲಿಕ್ ಹತ್ರ ಇರೋದು. ಮೆಜಾರಿಟಿ ಅರವತ್ತು ಅರವತ್ತೊಂದು ಪರ್ಸೆಂಟ್ ಪಬ್ಲಿಕ್ ಹತ್ರ ಇದ್ದದ್ದು. ಅಂಥದ್ದು ಯಾವುದು ಮರ್ಜ್ ಆಗುವಂತ ಪ್ರಶ್ನೆಯೇ ಇಲ್ಲ. ಯಾವ ರೀತಿಯ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಯಾವ ರೀತಿಯ ಭಯವೂ ಬೇಡ ಅಂತ. ಶಿಫ್ಟ್ ಮಾಡುವಂತ ಯಾವ ಒಂದು ಪ್ರಪೋಸಲ್ ಇರಲಿಲ್ಲ, ಅದು ಬರಲಿಲ್ಲ. ಏನೋ ಊಹಾಪೋಹಗಳು ಬಂತು, ಗೊತ್ತಿಲ್ಲ ನನಗೆ. ಎರಡನೇದಾಗಿ ನೀವು ಕೇಳಿದ ಪ್ರಶ್ನೆಗೆ ಆಯಾ ಈ ಬದಲಾವಣೆ ಅಂತ ಹೇಳುವಂತದ್ದು ಸಾಮಾಜಿಕ ಪ್ರಕ್ರಿಯೆ, ಹೊರಗಿಂದ ತರುವಂತದ್ದು ಅಥವಾ ಇಲ್ಲಿ ಇದ್ದವರೇ ಪ್ರಮೋಷನ್ ಆಗುವಂತದ್ದು, ಆ ಆಯಾಯ ಟೈಮಿಗೆ ಏನು ಬೇಕೋ ಆ ಒಂದು ಡಿಸಿಷನ್ ಅನ್ನು ಆ ಟೈಮಲ್ಲಿ ಸೂಕ್ತವಾಗಿ ತಗೊಳ್ತಾರೆ. ಅದರಲ್ಲಿ ಹೊರಗಿಂದ ಬಂದವರು ಒಳಗಿನವರು ಅಂತ ಹೇಳಿ ಏನಿಲ್ಲ. ಆ ಸಮಯಕ್ಕೆ ಏನು, ಅದರ ಮೊದಲು ಒಮ್ಮೆ ಒಂದು ನಿಮ್ಗೆ ಗೊತ್ತಿರ್ಬೋದು, ತೊಂಬತ್ತ ಒಂದು ಅಥವಾ ತೊಂಬತ್ತೆರಡರಲ್ಲಿ ಕೂಡ ಸೆಂಟ್ರಲ್ ಗವರ್ಮೆಂಟಿನ ಆಡಿಟ್ ಸಂಸ್ಥೆಯಲ್ಲಿ ಇದ್ದವರು ಯು ವಿ ಭಟ್ ಅಂತ ಹೇಳಿ ಬಂದಿದ್ದಾರೆ. ಆದ್ರಿಂದ ಅಂತ ಯಾವುದೂ ಇಲ್ಲ. ಇದೆಲ್ಲ ಯೂಶುವಲ್ ಪ್ರಕ್ರಿಯೆ. ಯಾವ ನಮ್ಮ ಆಡಳಿತ ಮಂಡಳಿಗೆ ಯಾವುದು ಸೂಕ್ತ, ಬ್ಯಾಂಕಿನ ಹಿತದೃಷ್ಟಿಯಿಂದ ಸೂಕ್ತ ಅಂತ ತಿಳ್ಕೊಂಡು ಅದನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಅದು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋದದಲ್ಲ, ಇದು ಒಂದು ಯೂಶುವಲ್ ಕೋರ್ಸ್ ಆಫ್ ಬಿಸ್ನೆಸ್ ನಲ್ಲಿ ಆದಂತ.